ಹಲೋ ಅವ್ವ, ಏನು ಮಾಡ್ತಾಯಿದ್ದಿ? ಕುಂತೀನಿ ಕಣವ, ಕುಂತೀನಿ ಕಣ್ ಮಗ. ಎಲ್ಲಿದೆಯೇ? ಹೊಲ್ತಕ್ ಬಂದಿದ್ದೆ ಕತಿ ಹೇಳವ. ಹ್ಞೂ ಆಯ್ತು ನಾಷ್ಟ? ಹ್ಞೂ ಆಯ್ತು ಕಣವ, ನಿಂದು? ಹ್ಞೂ ಆಯ್ತು ಕಣ್ ಮಗ. ಏನು ಮಾಡಿದೆ? ಅಯ್ಯೋ, ಇವಳು ಅದಕ್ಕೆ ದೋಸೆ ಮಾಡಿದ್ಲು ಕಣವ, ತಂದು ಕೊಟ್ಟಿದ್ಲು. ಓಹೋ, ಏನವ ಏನು ಹಿರಿ ಸೊಸೆ, ಯಾವ ನಾಯಿ ಅಂತ ಮಾತಾಡ್ಸ್ತಿತ್ತಿಲ್ಲ, ಏನು ಕಿರಿ ಸೊಸೆ ಕಲ್ ಸೇವೆ ಮಾಡಿಸ್ಕೊತ ಕುಂತಿದ್ಯಲ್ಲ? ಅಯ್ಯೋ ಬ್ಯಾಡ ಅಂತೀನಿ ಕಣ್ ಮಗ, ಬ್ಯಾಡ ಕಣವ, ಮಾಡ್ಕೊ ಉಣ್ಣಿ ನೀವು. ಆಗ್ಲಿಂದೇನು ಅವ್ರೇನು ಮಾಡಿ ನಂಗೆ ಇಕ್ತಿದ್ದಿಲ್ಲ, ನಾನೇ ಮಾಡ್ಕೊ ಉಣ್ತೇವ್ನಿ ಅಂದ್ಬಿಟ್ಟು ಕರ್ದಿ ತೋರಿಸ್ತೆ ಮನೇಲಿ. ನೋಡಿ ಮಡಿಕಂದಿನಿ ನಾನು ಸಾಮಾನು ಸರಂಜಿ ಎಲ್ಲನೂ, ಗ್ಯಾಸು ಗೀಸು ಎಲ್ಲ ಬೇಕಾದಾಗ ಮಡಿಕಂದಿನಿ ಕಣವ, ಮಾಡ್ಕೊಂಡು ಉಣ್ಕೊಂಡು ಚೆನ್ನಾಗಿರಿ ನೀವು, ಗಂಡು ಇರ್ತವೆ, ನನ್ನ ಕಡೆ ತಲೆಗೆಡ್ಸ್ಕೊಬೇಡಿ ಅಂತ ಹೇಳ್ದೆ ಮಗ. ಹಂಗಂದ್ರುವೆ ಸುಮ್ಕಿರತ್ತೆ ಅದಕ್ಕೆ ಆಗೇನೋ ಅವ್ರು ಮಾಡ್ತಿದ್ದಿಲ್ಲ, ಅದಕ್ಕೆ ಉಣ್ತಿದ್ದಿಲ್ಲ. ಈಗ ನಾನು ಮಾಡಿಕ್ತೀನಲ್ಲ ಉಣ್ಕೊಂಡಿರಿ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ತಂದಿ ಮಡ್ತಾಳೆ ಮಾಡ್ತಾಳೆ ಅಚ್ಚುಕಟ್ಟಾಗಿ ಮಗ. ವಾತಾರುವೆ ಒಂದು ಐದು ದೋಸೆ ಉಯ್ಕೊಂಡು ಅದೆಂತ ಗೊಜ್ಜು ಮಾಡಿದ್ಲು, ಅದನ್ನ ತಗೊಬಂದ್ಲ. ರಾತ್ರಿ ಚಿಕನ್ ತರ್ಸ್ಕೊಂಡಿದ್ಲೇನೋ, ಅದನ್ನ ಇಟ್ಟು ಅನ್ನ ಚಿಕನ್ ಸಾರ್ನಾಗ ಮಾಡ್ಕೊಂಡು ಏ ಒಂದಿಷ್ಟಿಷ್ಟು ಪೀಸ್ನೇ ಗುಂಡ್ಕಾಯಿ ತೊಳ್ಳೆ, ಆಮೇಲೆ ಕಣ್ ಕಣ್ದಂಗಿರೋ ಬಾಡ್ಗಳನ್ನ ಹಾಕೊಂಡು ಒಂದಿಷ್ಟ, ಅಯ್ಯೋ ಅಡ್ಗೈ ಕಣವ, ಒಂದು ಇಷ್ಟಿಷ್ಟು ಹಾಕ ಬಂದಿದ್ಲು. ಆಗ ನಾನು ಏನಾರು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಹೊಸಿ ತಗ್ರಿಕಾಯಿ ಕುಯ್ಕ ಹೋಗಿದ್ ನಾವು ಅಲ್ತವಿಂದ ಎಡ್ಕಂಡೆ ಎಡ್ಕೊಂಡು ತಡೆದು ಒಂಚೂರು ಉಪ್ಪೇಸ್ ಮಾಡ್ಕೊಳ್ಳೋದಂತ ಹೋಯ್ತದೆ. ಅಷ್ಟೊತ್ತಿಗೆ ಅಡುಗೆನೆ ಮಾಡ್ಕೊಂಡು ತಗೊಂಡೆ ಬಂದ್ಲು ಆರು ಗಂಟೆಗೆ. ಆಗ ಆಮೇಲೆ ಉಣ್ತೀನಿ ಅಂದ್ರೆ ಬುಡ್ನಿರ ಊಟ ಮಾಡಿ ನೀವು ಊಟ ಮಾಡಿ ಅನ್ಕೊಂಡು ಅಲ್ಲೇ ಒಂದು ತಟ್ಟೆ ತಕೊಂಡು ಇಟ್ಟಿಕ್ಕಿ ಸಾರನ್ನು ಬುಟ್ಟಿ ಬಾಡನ್ನು ಹಾಕೋದು ಒಂದಿಷ್ಟ ತಿನ್ನಕ್ಕೆ ಹಂಗೆ ಆ ಪಾಟಿ ಹಾಕಿದ್ಲು. ಏನು ಸಾರು ಒಳಗೆ ರುಚಿ ರುಚಿಯಾಗಿ ಮಾಡಿದ್ಲು ಕಣ್ಮಗ. ಉಂಡೆ ಉಂಡ್ಬಿಟ್ಟು ಆಮೇಲೆ ಹೋದ್ಲು. ಉಣ್ಣಗಂಟು ಹೋಗ್ನೇಲೆ ಇಟ್ಟು ಉಂಡೆ ಇಟ್ಟು ಉಂಡ್ಮೇಲೆ ಅನ್ನ ಇಕ್ಕೋದ್ಲು. ಅಯ್ಯೋ ಹೆಂಗ ಕಣವ, ಒಸಿ ಚೆನ್ನಾಗಿ ಬೌನ್ಸಾಳ ನಿಮಗ, ಒಸಿ ಆಸೆ ಮಾಡಕ್ಕಿಲ್ಲ. ತಾಯಮ್ಮ ನಿಂಗಮ್ಮರೆಲ್ಲ ಬಂದ್ರುವೆ ಕಾಪಿ ಕಾಯಿಸ್ಕೊಡಗಂಟ್ಲುವೆ ಇದು ಮಾ ಕಳ್ಸಕ್ಕಿಲ್ಲ ಅವಳು. ಹಂಗೆ ಊಟ ಮಾಡಿ ತಿನ್ನಿ ಉಣ್ಣಿ ಅಂತ ಆಸೆ ಮಾಡ್ತಾಳೆ, ಭಾವನೆ ಜಾಸ್ತಿ, ಒಸಿ ಚೆನ್ನಾಗಿ ಬೌನ್ಸಕ್ಕಿಲ್ಲ ಕಣ್ಮಗ. ಅಯ್ಯೋ ಒಸಿ ಖುಷಿ ಆಗಿಲ್ಲ ಅವಳು. ಏನಾರು ನಿಂಗಮ್ಮ ತಾಯಮ್ಮರು ಬಂದ್ರೆ ಹತ್ಮಕ ಇತ್ಮಕ ಹಾಕಾಳು ನಿಮ್ಮ ಕಂಬ್ಳಿ. ಇವಳು ಹಂಗಲ್ಲ, ಬಂದ್ರುವೆ ಕುತ್ಕೊಳ್ಳಿ ಉಣ್ಣಿ ತಿನ್ನಿ ಅನ್ಕೊಂಡು ಬಟ್ಟೆ ಆಡ್ತಾಳೆ ಕಣ್ಮಗ, ಬಟ್ಟೆ ಆಡ್ತಾಳೆ. ಹೆಂಗೋ ಸದ್ಯಕ್ಕೆ ಒಳ್ಳೆ ಒಳ್ಳೆಯ ಆ ಉಟ್ರು ರೋಸಿ ಬಂದ್ರೆ ಅದು ಏನು ಮಾಡೋಳು, ಊರು ರೋಸಿ ಬಂದ್ರೆ ಸುಮ್ಮನೆ ಆದಳ ಅಂತ ಎದ್ರಕೆ ಕಣ್ಮಗ ನನಗೆ. ಓಸಿ ಎದ್ರಕಾಯ್ಕಿಲ್ಲ. ಯಾಕೆ ನೀನು ಯಾಕವ ಎದ್ರಕಂಡು? ನೀನು ಮದುವೆ ಮಾಡಿದೀಯಾ? ಕರ್ಕೊಂಡೋಗಿ ಮದುವೆ ಮಾಡಿದೀಯ ಹೆಣ್ಣು ನೋಡಿ, ನಿನ್ನೇನು ದೂರಂಗಿದ್ದದು? ನೀನು ಹೋಗಿ ಅಲ್ವಲ್ಲ, ನೀನು ಅದಕ್ಕೂ ಯಾವ ಏನು ಸಂಬಂಧ ಅಂತ ನಿನ್ ಕುಟೇನು ಮಾತಾಡಕ್ಕದವಳು? ನಾನು ಕುಟೇನು ಅನ್ನಕ್ಕಾದದು ಅದೆಂಗಾರ ಅಲ್ಲಿ ನಾನು ಕುಟ್ ಮಾತಾಡಕ್ಕದ ಅವಳು? ನನ್ನ ಕುಟೆ ನಾನು ಸುದ್ದಿ ಬಂದು ನಾನು ಸುಮ್ಮನೆ ಬಿಟ್ಟನ ಅದೆಂಗಾರ ಅಲ್ಲಿ? ನಾನೇನು ಹೋಗಿತ್ತಿಲ್ಲ ಮದುವೆ ಮಾಡ್ಕೊಬರಕ್ಕೆ, ನಿನ್ ಗಂಡ ನೀನು ಮದುವೆ ಮಾಡಕ್ಕೆ ಕತೆ ಓಣೆ ಮುಚ್ಕೊಂಡು ನೀನು ಊರು ತಿರ್ಗಕ್ಕೆ ಹೋಗಿರ್ತಾನೆ ಹೋಗಿದ್ ನನ್ನ ಮಗ ಇನ್ನೊಬ್ನ ಮದುವೆ ಆಗಿರೋದು. ನೀನೇನು ಜಾಸ್ತಿ ಮಾತಾಡಬೇಡ ಹೋಗೋ ಲೌಡಿ ಅಂತ ಬೈತೀನಿ, ನಂಗೇನು ಬೈಯಕ್ಕೆ ಬರಕಿಲ್ವಾ? ಎಲ್ಲ ಅವ್ರವ್ರು ಹುಡ್ಕೊಂಬಿದ್ದೋದರು ಅಂದ್ಬಿಟ್ಟು ಹಂಗೆ ಆಡ್ತೀವ್ನಿ. ಒಳ್ಳೆ ಹೆಣ್ಣು ಮಾತ್ರ ಮಗ. ಆದರೆ ಬ್ಯಾಡ್ದಾಗಿತ್ತು ಎಣ್ಣೆ ಮದುವೆ ಇವನಿಗೆ, ಯಾಕೆ ಬೇಕಾಗಿತ್ತು? ಸುಮ್ಮನಿರೋಣ ನಿಮ್ಮ ಅಣ್ಣ. ಅಯ್ಯೋ ಹೋಗು, ಏನೋ ಒಟ್ಟು ಒಳ್ಳೆ ಗುಣ ಅದೇ ನನಗೇನು ನಿಮ್ಮ ಅಣ್ಣ ಆಗ ಆಗ ಆಡ್ತೀನಲ್ಲ ಅಣ್ಣ, ಈಗೇನಿಲ್ಲ ಅಚ್ಚುಕಟ್ಟಾಗಿ ಇಕ್ಕೊಡು ಇಕ್ಕೊಡು ಅಂತೆಲ್ಲ ಹೇಳೋರಂತೆ. ಅದಕ್ಕೆ ಅವಳು ಒಳ್ಳೆ ಅಲ್ವಾ, ತಗೊಬಂದು ಮಾಡ್ತಾಳೆ. ನಾಷ್ಟ ಮಾಡಲಿ ನೆನೆ ಹಂಗುವೆ ನೆನೆ ಬೆಳಿಗ್ಗೆ ಇಡ್ಲಿ ಮಾಡಿ ಉದ್ದಿನ ವಡೆ ಮಾಡಿ ತಗೊಬಂದು ಮಡಗಿದ್ಲು ಅದನ್ನುವೆ. ಅಯ್ಯೋ ನಾನು ಬೇಜಾರು, ಅಯ್ಯೋ ಆಗ್ಲಿ ನನ್ನ ಮಾಡ್ಕೊಂಡು ಉಂಟೇನಿ ಈಗೇನು ಅತ್ತಾಗೆ ಅಂದ್ಬಿಟ್ಟು ಬೇಡ ಬೇಡ ಅಂದ್ರೂ ಕೇಳಕ್ಕಿಲ್ಲ. ಬನ್ನಿ ನಮ್ಮ ಜೊತೆ ಇರಿ ಅಂತ ಅಂದ್ಲು. ಏನಿರೋನೆ ಅಲ್ಲಿಗೆ ಹೋಗಿ ಅವಳು ಕಂಬ್ಳಿ ರೆಡಿ ಮಾಡ್ಸಿರೋ ಮನ್ಗೆ ಹೋಗೋಣ.
ಬೇಕಾದ್ರೆ ಉಗಿತಾಳೆ. ನಾನು ಮಾಡ್ಸಿರೋ ಮನೇಲಿ ನಾನು ರೆಡಿ ಮಾಡಿಸಿ ಸಾಲ ಸೋಲ ಮಾಡಿಸಿ ಮಾಡ್ಸಿರೋ ಮನೇಲಿ ಹಿಂಗೆ ಬಂದಿದ್ದು ಎಲ್ಲಿ ಗುಡ್ಸಟ್ಟಿ ಅಂದ್ರು ಅಂದ್ಲು. ಅವಳ ಕಡೆ ಯಾವ ಮಾತು ಕೇಳೋಳು? ಅದಕ್ಕೆ ಬೇಡವೇ ಬೇಡ ಅನ್ಕೊಂಡು ತಂದು ತಂದು ಮುಡ್ತದೆ ಉಣ್ತೀನಿ. ನೀನು ಏನು ಮಾಡಿ? ನಾನು ಮಾತು ಹೇಳ್ತೀನಿ ಕೇಳು, ನೀನು ನಿಷ್ಠುರ ಮಾಡ್ಕೊಳಕೋಬೇಡ ಸರಿಯಾ? ನೀನೇನು ಹೋಗಿ ಇನ್ನೊಂದು ಹುಡ್ಕಿ ಪಡ್ಕಿ ನೀನು ಮದುವೆ ಮಾಡಿಲ್ಲ. ಅವನಾಗ ಅವನೇ ಅವ್ನ ಇಚ್ಛೆ ಪ್ರಕಾರ ಇವಳು ಊರು ತಿರ್ಕೊಂಡು ನಿಂತಿದ್ಕೆ ಎಲ್ಲ ಅವಳೆ ಅಂತ ಗೊತ್ತಿಲ್ದ ಅವತ್ತಿಗೆ ಇವಳು ಹೋಗಿ ಮದುವೆ ಆಗಿ ಅಣ್ಣ ಬಂದಿರೋದಲ್ವಾ? ಈಗ ನಿನಗೇನು ನಿನ್ನ ಅನುಕೂಲ ತಾನೆ, ನಿನ್ನ ಚೆನ್ನಾಗಿ ನೋಡ್ಕೊತಾಳ್ತಾನೆ, ಚೆನ್ನಾಗಿರು. ಮೊದಲನೇ ಇರ್ತೀರಿ ಎರಡನೇ ಇರ್ತೀರಿ, ನೀನು ಸೊಸೆ ಸೊಸೆನೇ ಅಲ್ವಾ? ಅದಕ್ಕವ ಮಾಡ್ತೀನಿ ಅಚ್ಚುಕಟ್ಟಾಗಿ ನೋಡ್ತೀನಿ ಅಂದ್ಮೇಲೆ ಇರು ಇರವ. ಅದಕ್ಕೆ ತಲೆಗೆಡ್ಸ್ಕೊಂಡು ಇವ ಹಂಗಾರ ಕಣವ ಜನಗಳು ನೋಡು, ನಮ್ಮ ಕಡೆಗೂ ಮಾತಾಡ್ತಾರೆ ಅತ್ತಾಗೂ ಮಾತಾಡ್ತಾರೆ ಮಗ. ಅಲ್ಲ ಇರಿ ಇರ್ತಿ ಅಷ್ಟೇ ಮಾಡಿದ್ಲು ಕಾಣ್ತದೆ ಜನಕ್ಕೆ. ಇವನು ದಿವಸಕ್ಕೂ ಒಂದು ಸಾವಿರ ರೂಪಾಯಿ ದುಡ್ಡು ತಂದು ಕೊಡ್ತಿದ್ದು ಮಗ, ಯಾರು ಕಾಣಕ್ಕಿಲ್ಲ. ಅವಳು ಸಾಲ ಸೋಲ ಮಾಡಿ ಹಿಂಗೆ ಬೇಕಾದಾಗ ಮನೆ ಮಾಡ್ಬಿಟ್ಟು ಹೋದ್ಲವ, ಅದು ಕಂಡು ಬರ್ತದೆ. ಆಗೋರು ಇರ್ತಾರೆ, ಆಗ್ನರ್ದವರು ಇರ್ತಾರೆ. ನೋಡು ಸಾವಿತ್ರಕ್ಕ ಮಗನಿಗೆ ಇನ್ನೊಂದು ಮದುವೆ ಮಾಡಿದ್ಲಲ್ಲ ಚೆನ್ನಾಗಿ ಅವಳಲ್ಲ ಅಂತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಹಿಂದೆಟ ಹಾಕ್ತೇವ್ನಿ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಮಗ. ಹೆಂಗೋ ಮಾಡ್ಕೊ ಹೋಯ್ತಾಳೆ ಕಣ್ ಮಗ, ಇರೋದು ಮಾತಾಡಬೇಕು. ಕಾಫಿ ಮಡ್ಗ್ಲಿ ಟೀ ಮಡ್ಗ್ಲಿ ಏನು ಮಾಡಿದ್ರು ತಂದು ತಂದು ಕೊಡ್ತದೆ. ಚೆನ್ನಾಗಿ ಅವಳೆ ಕಣ, ಪ್ರೀತಿಯಿಂದ ಅವಳೆ ಹೊಸಿ ಚೆನ್ನಾಗಿದ್ದಾಳೆ. ಕೆಂಪಿ ಇಲ್ವಾ, ಕೆಂಪಿ ಹಂಗೆ ಹೊಸಿ ಲಕ್ಷಣಕ್ಕಲ್ಲ ಏನು ಅಷ್ಟು ಚಂದಗನಾಗ ಅವಳೆ. ಒಂಚೂರು ಗುಣ್ ಗುಣ್ಗ ಅವಳೆ ಅನ್ನೋದು ಬಿಟ್ರೆ ಚಂದಗನಾಗ ಅವಳೆ ಕಣ್ಮಗ. ಅಯ್ಯೋ ಅವಳನ್ನ ಏನು ಮಾಡ್ಕೊಂಡೆ ಅವಳನ್ನ? ಒಂದೇನಿಲ್ಲ, ಇದು ಎಷ್ಟು ಚೆನ್ನಾಗಿ ಅಣಗಿಕೊಂಡು ಎಷ್ಟು ಲಕ್ಷಣವಾಗ ಅವಳೆ ಗೊತ್ತಾ? ಇರ್ಲಿ ಇರ್ಲಿ ಸುಮ್ಕಿರವ, ಚೆನ್ನಾಗಿರ್ಲಿ, ತಲೆಗೆಡ್ಸ್ಕೊಬೇಡ. ನಿನ್ಗೇನು ನಿನಗೆ ಬೇಕಾಗಿರೋದೇನು ಊಟ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊ ಆರಾಮಾಗಿರೀಗ ನೀನು, ತಲೆಗೆಡ್ಸ್ಕೊಬೇಡ ನೀನು. ಯಾರು ಮಾಡಿದ್ರೇನು ಈಗ ನೀನೇನು ನಿಂತಿ ಮದುವೆ ಮಾಡಿಲ್ಲ, ಕರ್ಮ ಧರ್ಮ ದೇವ್ರು ನೋಡ್ಕೊತದೆ ಸರಿಯಾ? ನಿನ್ನ ಮಾತಾಡ್ಸಲ್ಲ ನಿಗ್ ನಿಗಿತ ನೀನು ಮಾತಾಡು, ನೀನು ಚೆನ್ನಾಗಿ ನೋಡ್ಕವ. ಅದಕ್ಕೆ ನಾನು ಏನು ಹಂಗೆ ಉಣ್ಣೋದು ಅಂದ್ಬಿಟ್ಟು ನಾನು ಏ ಮಗ ಅದಕ್ಕೆ ನಾನು ರಾತ್ರಾಗ ಅನ್ಕೊಂಡೆ. ಅಷ್ಟು ಬಾಳ್ ತಾಕ ಬಂದಿದ್ಲು. ಅದಕ್ಕೆ ಅದು ಯಾಕೆ ಬೇಕು ಉಣ್ಣೋದು ಬೇಡ ಹಂಗೆ ಅಂದ್ಬಿಟ್ಟು ಬಾನ್ ಭಾನುವಾರ ಮೀನು ಕೋಳಿಯೋ ಏನಾರು ಒಂದು ಪದಾರ್ಥ ತರಿಸ್ಕೊಟ್ಬಿಡ್ತೀನಿ, ಉಂಡ್ಲಿ ಅವಳುವೆ. ನೀನು ವೇವ ನಾನು ಹೇಳ್ತೀನಿ ಕೇಳು, ಇಲ್ಲಿ ಸುಮ್ಮನೆ ಇರಬೇಡ ನೀನು, ಒಲೆ ಕಸ್ಕೊ, ಅವ್ರ ಕೈನೇ ಕಾಯ್ಬೇಡ. ಈಗ ಬೇರೆ ಇದೆಯಲ್ವ ನೀನು ಮಾಡ್ಕೊ ಉಣ್ಣು, ಏನಾರು ಮಾಡೋದು ನೀನು ಕೊಡು ಕರಿ, ಚೆನ್ನಾಗಿರವ. ಬೇಡ ಅಂದನ ನಾನು ನಾನು ಏನು ಎಷ್ಟೋ ಸತಿ ಹೇಳೀನಿ, ಅದಕ್ಕೆ ನಿಷ್ಠುರ ಮಾಡ್ಕೋಬೇಡ ನೀನು ಚೆನ್ನಾಗಿರವ ಅಂತ. ಅವಳು ಅಂದವ್ರು ನೀನೇನು ಮಾಡಿಯೇ, ನೀನು ದೂರಾಗಿದ್ದದ? ಅಯ್ಯೋ ನಾನೇನು ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂದಿದ್ನವ. ನಡ ಮುರ್ಕೊಂಡು ಮೂಲೆ ಬಿದ್ದಿದ್ದಾಗ ನಾನು ಮಾಡಿ ನಿಮಗ ಮಾಡ್ದಾನೆ ಇತ್ತಿತ್ತಿಲ್ಲ, ತಿಕ್ಕ ಮಕ ತೊಳ್ದು ಎಲ್ ಗೋರಿ ಉಚ್ಚೆ ಗೋರಿ ನಾನು ಮಾಡೀನಿ. ಆ ನೀಯತ್ತು ಉಳಿಸ್ಕೊಳಕ್ಕೆ ಅವಳಿಗೆ ಬರ್ನಿಲ್ಲ. ಅವಳನ್ನೇನು ನಾನು ನೋಡ್ಕೊಳ್ದಂಗೆ ಬಿಟ್ಟಂಗೆ ಇತ್ತಿತ್ತಿಲ್ಲ. ನನ್ಗೆ ನನ್ನ ಮಗನಿಗೆ ಇನ್ನೊಂದು ಎಂಟನ್ ಮಾಡಬೇಕು ಅನ್ನೋದಾಗಿದ್ರೆ, ಇನ್ನೊಬ್ಳು ಎರ್ತಿ ಕಟ್ಟಬೇಕು ಅಂದಿದ್ರೆ ಯಾವತ್ತೋ ಮಾಡೋಣವ. ಇವತ್ತು ಮಗ ನೀನು ಬೇರೆ ಇಲ್ಲ, ಅವಳು ಬೇರೆ ಇಲ್ಲ. ನನಗೆ ಅನ್ಕೊಂಡು ಹೋಯ್ತಿತ್ತಿಲ್ಲ. ಅವ್ನು ತಿರುಗುದ್ರುವೆ ಅವತ್ತು ಹೇಳ್ದ, ಅವ ಬಾ ಹೋಗಿ ಹೆಣ್ಣು ನೋಡ್ಕೊ ಬರೋದ ಅಂದ. ಎಲ್ಲ ಮೊದಲೇ ನೋಡ್ಕೊಂಡ ನನ್ನ ಮಗ ಇವನೇ ಸಾಮಾನ್ಯದನಲ್ಲ ಬೊವ್ವ ಅಂದ. ನಾನು ಬರೋಕಿಲ್ಲ ಕಣಪ್ಪ, ನಾನು ಎಣ್ಣೆ ಎತ್ತೀವಿ, ನಾನು ಹಂಗೆ ಅವಳು ನಾನು ಕೇಳಿ ಬಯಸ್ಬೋದು, ನಾನು ಬಯಸಕ್ಕಿಲ್ಲ, ನಾನು ಬರೋಕ್ಕೂ ಇಲ್ಲ ಅಂದ ಕಣ್ಮಗ, ನಿನ್ ಕುಟ್ ಮುಚ್ಕೊಂಡೇನು ಹಂಗಂದಿದ್ಕೆ ಬಿಡು ಹಂಗಾರೆ ಆಯಿತು ನಾನು ಮಾಡ್ಕೊ ಬರ್ತೀನಿ ಅಂದ. ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು, ನೀನು ಒಳ್ಳೇದಾರು ಮಾಡ್ಕೊ ಕೆಟ್ಟದಾರು ಮಾಡ್ಕೊ. ಆವತ್ತಿಂದ ಇವತ್ತು ಕಂಟು ನಾನು ಮಾತು ಕೇಳಿಲ್ಲ, ಹಂಗೂ ಬೇಡ ಅಂದೆ. ಲೋ ಸುಮ್ ಕೂತ್ಕೋ, ಎಲ್ಲ ಹೋಗಳೆ ಬತ್ತಾಳೆ ಬರ್ದನಿದ್ದಾಳೆ ಅಂತ ಅಂದಿದ್ಕೆ ಅವನಂದ, ಇಲ್ಲ ಅವಳು ಅಲ್ಲಿ ಇಲ್ಲಿ ತಿರ್ಕೊಂಡು ಎರಡು ತಿಂಗಳು ಮೂರು ತಿಂಗಳು ದುಡ್ಡು ಬಂದವಳ ಮನೆಯೊಳಗೆ ಸೇರ್ಸ್ಕೊಂಡಿಯಾ ಹೇಳ್ತೀಯಲ್ಲ ನೀನು, ಅವೆಲ್ಲ ಬೇಡ ನಾನು ಆಯ್ತೀನಿ ಅಂದ. ಹ್ಞೂ ಬಿಡಪ್ಪ, ಇಷ್ಟು ಹೇಳಿದ್ಮೇಲೆ ನಾನು ಇನ್ನೇನು ಹೇಳೋದು, ನಿನ್ನ ಇಷ್ಟ ಏನಾರು ಮಾಡ್ಕೊಲ್ಲ ಅಂತ ಅಂದೆ. ಹಿಂಗೆ ನನಗೆ ಗೊತ್ತಿಲ್ಲ ಕಣ್ಮಗ ಈ ಮದುವೆ ಮಾಡ್ಕೊ ಬರ್ತಾನೆ ಅಂತ. ಈಗ ಮಾಡ್ಕೊ ಬಂದು ಆಯಿತು, ಒಳ್ಳೆ ಹೆಣ್ಣುವೆ ಮಗ, ಸುಮ್ಮನೆ ಇಲ್ದೋದು ಮಾತಾಡೋದಲ್ಲ. ಹಂಗೆ ಭಾವನೆನೂ ಚೆನ್ನಾಗದೆ, ನನ್ನ ಅಷ್ಟೇ ಆಸೆ ಮಾಡ್ತಾಳೆ, ಅತ್ತೆ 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 ಅನ್ಕೊಂಡು ಮಾತಾಡ್ಕೊಂಡು ಬರ್ತದೆ. ನಾನು ಒಂಟಿ ಪಿಚಾಚಿ ಹೆಂಗಿದ್ದೆ ಕಣ್ಮಗ ನಿಜಕ್ಕೂ.
ಹೋದ್ರೆ ನಿಂಗಮ್ಮ ಮನೆ ತಕ ಹೋಗ್ಬೇಕು. ಎಷ್ಟು ಹೊತ್ಕೊಂಡು ಅಲ್ಲೇ ಕುತ್ಕೊಳ್ಳನೆ, ಒಂದೊಂದ್ಸತಿ ಬೇಜಾರಾಗೋದು. ಈಗ ಏನೋ ಜಗ್ಗಿಗಳ ಮೇಲೆ ಕುತ್ಕೊಂಡು ಬಂದು ಕುತ್ಕೊಂಡು ಮಾತಾಡ್ತದೆ, ಆ, ಮಾತಾಡೋದು ಕತೆ ಆಡೋದನ್ನ ಮಾಡ್ತಾಳೆ ಮಗ. ಏನಿಲ್ಲ, ಈಗ ಮಾಡ್ಕೊಂಡು ಮಾಡ್ಕೊಂಡನೇ ಇನ್ನೇನು ತಲೆಗೆಡ್ಸ್ಕೊಳಂಗಿಲ್ಲ, ಇತ್ಕೊಂಡು ಹೋಲಿ ಅಷ್ಟೇಯ. ಈಗ ಅಕಸ್ಮಾತ್ ಅವಳು ಬಂದು ನಾನು ರೆಡಿ ಮಾಡ್ಸಿರೋ ಮನೆ, ಈಗ ನಾನು ಹೇಳೋದು ಒಂದು, ಈಗ ಪಟೇಲಪ್ಪಂಗೆ ನ್ಯಾಯಕ್ಕೆ ಕೊಟ್ರುವೆ ಹಿರಿಯರ್ತಿ ಅನ್ನೋದೇ ಲೆಕ್ಕ ಬರೋದು. ಆಮೇಲೆ ಟೇಸನ್ ಕಂಪ್ಲೇಂಟ್ ಕೊಟ್ರುವೆ ಹಿರಿಯರ್ತಿ ಸತ್ತೋಗಕ್ಕಿಂತ ಮುಂಚೆಗೆ ಇನ್ನು ಕಿರಿಯರ್ತಿ ಮದುವೆ ಆಗಂಗಿಲ್ಲ, ಇನ್ನೊಂದು ಮದುವೆ ಆಗಂಗಿಲ್ಲ. ಹಂಗೆ ಹೋದ್ರು ಈಗ ಪಟೇಲಪ್ಪ ಅಂತ ಹೋದ್ರು ಅವಳು ಸಾಲ ಸೋಲ ಮಾಡಿ ಮಾಡಿರೋ ಮನೆಗೆ ಇರಬೇಡಿ ಅಂತ ಹಂಗಂದ್ರು. ಅವಳು ಇರ್ದಾನೆ ಕಿರಿಯರ್ತಿ ಇರಕ್ಕೆ ಬಿಡಕ್ಕಿಲ್ಲ ಅಂದಾಗ ಏನು ಮಾಡಿ ಓಡೋದು ಬಿಡು. ಅದೇನಂತ ಅದೇನಾದ್ರು ಅವಳು ಬಂದಾಗ ತಾನೆ, ಇನ್ನೂ ಬಂದೇ ಇಲ್ವಲ್ಲ. ಬಂದಳ ಅವಳು ಮನಾಳ್ ಮುಂಡೆ ಕಿತ್ತೊಂದು ಮುಂಡೆ ಲೋಪರ್ ಗುಡ್ಸಟ್ಟಿ ಅವೆಣ್ಣ ಕಟ್ಕೊಬಿಟ್ಟು ಮಗ ಹಿಂಗೆ ಸುತ್ತವಳಲ್ಲ ಸರಿನೇ. ಹಾಂ, ಅವೆಣ್ಣು ಗಂಡನು ಬಿಡಿಸ್ಬಿಟ್ಟು ಅವೆಣ್ಣು ಜೊತೆಗೆ ಹಾಕೊಂಡು ತಿರ್ತಾ ಕುಂತವಳಲ್ಲ. ಒಂದು ಹುರುಕ್ತು ದೊಂಕ್ತು ಯಾರು ಅಣೆ. ಆ ಮಗಿನ ತಗೊಂಡು ಹೋಗ್ಬಿಟ್ಟು ಈಗ ಅವ್ರ ಅಪ್ಪ ವೈದ್ಯನೇ ಸಾಕತ್ತಿರೋ ಶಿವರಾಜ, ಅವನೇ ನೋಡ್ಕೊಳ್ಳೋದು, ಮಗಿನ ನೋಡ್ಕೊಳ್ಳೋದು, ಕೆಲ್ಸಕ್ಕೆ ಹೋದನಂತೆ. ಇವಳು ಊರ್ಮಿಳ ಒಂದು ನಾಲ್ಕು ದಿವಸ ನೋಡ್ಕೊಂಡ್ಲೇನೋ, ನೋಡ್ಕೊಂಡು ತಗೊಂಡೋಗ್ಬಿಟ್ಟು ಇವಳಿಗೆ ಹಾಕಿಲ್ವಲ್ಲ, ಮೈ ಬಗ್ಸಕ್ಕಿವಲ್ಲ, ವೈದ್ಯನೇ ಸಾಕೊಂಡಿರೋದಂತೆ. ಹಾಂ, ಇವಳು ಜ್ಞಾನ ಎತ್ತಿತಿಲ್ವ ಇವಳು ಲೋಪರ್ ಮುಂಡೆ ಎತ್ತಿತಿಲ್ವಣೆ. ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ನಾನು ಏನೂ ಮಾತಾಡಕ್ಕೆ ಹೋಗಿಲ್ಲ ಕಣೆ. ಅವ್ರು ಬಂದ್ರುವೆ ಅಡಿ ತುಟಿ ಮೇಕು ಯಾಕಿಲ್ಲ. ಯಾಕೆ ನನಗೆ ಯಾಕೆ ನಾನು ಸರಿಲ್ಲ, ನಾವು ಮಾತಾಡೋದು ನಾ ಮಾತ್ಕೊಂಡ್ರೆ ಆಯ್ಕಿಲ್ಲ. ನನ್ನ ಮಾತು ಅವಳು ಕೇಳಿದ್ರೆ ಇಷ್ಟೊತ್ತಿಗೆ ಚೆನ್ನಾಗಿರ್ಬೋದಾಗಿತ್ತು. ನನ್ನ ಮಾತ ಕೇಳಲಿಲ್ಲ ಕಣೆ ಮಗಳು. ಅದಕ್ಕೆ ನಾನು ಆಸೆ ಮಾಡನೆ, ನಾನು ಹೇಳ್ಮೆ ಕೇಳ್ಮೇಲೆ ಇದ್ದಾಳ ಅವಳು. ಇದ್ದಿದ್ರು ಬೇಕಾದ್ರೆ ಏನಾರು ಮಾಡ್ಬೋದಾಗಿತ್ತು. ಅವಳು ನನ್ನ ಮಾತು ಕೇಳೋದು ಬೇಡ, ಏನು ಬೇಡವ. ಈಗ ಯಾಕೋ ನೆಮ್ಮದಿಯಾಗಿ ಇವನಿ ಸುಮ್ಕಿರು ಇರ್ತೀನಂತೆ. ಇರ್ಲಿ ಬಿಡು, ಆರಾಮಾಗಿರೋ, ತಲೆ ಕೆಡ್ಸ್ಕೊಬೇಡ ನೀನು. ಅವಳು ಬಂದಾಗ ನೋಡ್ಕೊಳಕಾಯ್ತದೆ ಅಷ್ಟೇ ಕಂತೆ ಮಗ. ಮಾಡ್ತೀನಿ ಬಿಡು, ಮನೆ ತಕ ಹೋಯ್ತೇವ್ನಿ. ಹ್ಞೂ ಸರಿ ಅವ, ಆಯ್ತು ಹೋಗು. ಬಾಡೆ ಬಂದು ನೋಡ್ಕೊಂಡು ಹೋಗುವೆ. ಅದಕ್ಕೆ ಬತ್ತೀನಿ ಬತ್ತೀನಿ ಸುಮ್ಕಿರು. ಇವ್ರಿಗೆ ಕರ್ಕೊಂಡು ಹೋಗಿ ಅಂತ ಹೆಂಗೆ ಹೇಳ ಅನ್ಕೊಂಡು ಸುಮ್ಮನೆ ಇವ್ನಿ ನಾನು. ಯಾಕೆ ಏನಾರು ಅಂತೀತ? ಹ್ಞೂ, ಈ ವಯಸ್ಸಲ್ಲಿ ಬೇಕಾಗಿತ್ತ ನಿಮ್ಮ ಅಣ್ಣನಿಗೆ? ಮಗಳು ನೋಡಿದ್ರೆ ಗಂಡ ಬಿಟ್ಟು ಕೂತಾಳೆ, ಏನಾದ್ರು ಮಗಳು ಸರಿ ಮಾಡ್ದಾನೆ ನಿಮ್ಮ ಅಪ್ಪನ ನಿಮ್ಮ ಅಣ್ಣೆ ಮದುವೆ ಆಗದಲ್ಲ, ನಿಮ್ಮ ಅಣ್ಣಗೆ ಇವೆಲ್ಲ ಬೇಕಾಗಿತ್ತ ಅಂತ ಅಂತಿದ್ರು. ಅಯ್ಯೋ ಸುಮ್ಕಿರಿ, ನಮ್ಗೆ ಯಾಕೆ ಅವೆಲ್ಲ ಕಟ್ಕೊಳ್ಳೋದು, ಸುಮ್ಮನೆ ನಾನೇ ಅಡ್ಗೆನ ಮಾಡಿದೆ ತಗೆ. ಆಯ್ತು ಬಿಡು, ಎಲ್ಲ ತಣ್ಣಗಾದ್ಮೇಲೆ ಬರೀ ಸುಮ್ಕಿರತೆಗೆ. ಅದೇ ಹಾಕ್ಬೇಕು ಬೇಸಿಗೆ ಜಾರ್ ಮಾಡ್ಕೊಂಡದು. ಹ್ಞೂ ಸರಿ ಕಣವ, ಆಯಿತು. ಹ್ಞೂ ಬಿಡು, ಆಮೇಲೆ ಮಾಡ್ತೀನಿ. ಹ್ಞೂ ನಾನು ಮನೆ ತಕ ಹೋಯ್ತೀನಿ ಕಂಡು ಬಿಡು, ಈಗ ಹೋಯ್ತಾನೆ ಅಲ್ತವಿಂದವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.